Thank you so much. ತುಂಬಾ ದೂರ ದೂರದಿಂದ ಇವೆಂಟ್ ಬಂದಿದ್ದೀರಾ. ದರ್ಶನ್ ಅವ್ರು ನನ್ಗೆ ಹೇಳ್ ಕಳ್ಸಿದ್ದಾರೆ, ಯಾರು ಯಾವ್ದಕ್ಕೂ ತಲೆ ಕೆಡ್ಸ್ಕೋಬಾರ್ದಂತೆ. ಹೇಗೆ ಅವ್ರ ಫಿಲಮ್ಸ್ ನ ನೀವು ಈ ಇಷ್ಟು ದಿನದವರೆಗೂ ಪ್ರೀತಿ ಅಂಡ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರೋ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೇಕಂತೆ. ಅಂಡ್ ಎಲ್ಲ ಒಳ್ಳೇದಾಗತ್ತೆ. ನಮ್ಗೆ ಇದು ಬೇರೆ ಪ್ರೊಡಕ್ಷನ್ ಹೌಸ್ ಅಥವಾ ಬೇರೆ ಇದು ಅಂತ ಯಾವತ್ತೂ ಅನ್ಸೇ ಇಲ್ಲ. ನಮ್ಗೆ ಇದು ಒಂದು ಫ್ಯಾಮಿಲಿ. ಆ ಸಿಚುವೇಶನ್ ಅಲ್ಲಿ ಇದ್ದಾಗ್ಲೂ ಅವ್ರಿಗೆ ಅರ್ಥ ಆಗ್ತಿತ್ತು ಏನೇನ್ ಆಗ್ತಿತ್ತು ಅಂತ. ಅಂಡ್ ಅವ್ರಿಬ್ರು ಸಹ ನಮ್ ಜೊತೆ ಹೀಗೆ ರಾಕ್ ಸಾಲಿಡ್ ಇದ್ರು, ಹಿಂದೆನೆ ಯಾವಾಗ್ಲೂ ಇದ್ರು. ಬಟ್ ಒಂದೇ ಒಂದು ದಿನಾನು ಅವರು ನಾನು ಈ ಫಿಲಿಮ್ ಇಂದ ಬ್ಯಾಕ್ ಆಫ್ ಆಗ್ತೀನಿ ಅಥವಾ ನಾನು ಇಷ್ಟು ದುಡ್ಡು ಹಾಕಿದ್ದೀನಿ ವಿಜಿ, ಯಾವತ್ತೂ ಅವ್ರಿಬ್ರು ಬಾಯಲ್ಲಿ ಒಂದು ಪದ ಬಂದಿಲ್ಲ. ಅವ್ರು ಬ ಅರ್ಥ ಆಯ್ತು. So we are forever grateful ಅವ್ರ ಫ್ಯಾಮಿಲಿಗೆ. ನನಗೆ ಎಲ್ಲ ಸಾಂಗ್ಸ್ ತುಂಬಾ ಇಷ್ಟ, but this particular song is my favourite. Darshan ಅವ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ ಅಂಡ್ ಏನೋ ಟ್ವಿಸ್ಟ್ ಇದೆ ಈ ಸಾಂಗ್ ಅಲ್ಲಿ, ನೀವು ಅದನ್ನ ಹೋಗಿ ಥಿಯೇಟರ್ ಅಲ್ಲೇ ನೋಡ್ಬೇಕು. ಆಮೇಲೆ ಇದು ಜಸ್ಟ್ ಟ್ರೈಲರ್, ಫುಲ್ ಸಾಂಗ್ ನೋಡಿದ್ರೆ ನೀವು ಮಜಾ ಮಾಡ್ತೀರಾ. And it is going to be a classy mass number. And steps ಮಾತ್ರ ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ನೋವಿದ್ರು, ದರ್ಶನ್ ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಈ ಫಿಲ್ಮ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರ ಸಪೋರ್ಟು ಬೇಕು ಅಂಡ್ ತುಂಬಾ ಪ್ರೀತಿ ತೋರಿಸ್ಬೇಕು ಈ ಫಿಲಮ್ಗೆ ನೀವೆಲ್ಲ. Thank you so much.